ಮಾನ್ಯ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ 75ನೇ ಹುಟ್ಟುಹಬ್ಬವನ್ನು ಇಡೀ ಜಿಲ್ಲೆಯಾದ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಡಾಕ್ಟರ್ ಜಿ ಪರಮೇಶ್ವರ ವ್ಯಕ್ತಿತ್ವ ಮತ್ತು ಅವರ ಏನು ಅವರು ನಡೆಸ್ಕೊಂಡು ಬಂದಂತಹ ಕಾರ್ಯಗಳನ್ನು ಎಲ್ಲ ಮೆಚ್ಚಿ ಇವತ್ತೇನು ಇಡೀ ಸಮಾಜ ಉತ್ತಮ ಅಂತ ಪ್ರಶಸ್ತಿಯನ್ನು ಒಂದು ಸವ್ಯಸಾಚಿ ಅಂತೇಳಿ ಏನು ಅವ್ರನ್ನ ಕರೀತಾ ಇದ್ದೀವಿ. ಅದರ ಅಂಗವಾಗಿ ಮತ್ತು ಅವರು 75ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಕೋರಾ ಹೋಬಳಿಯಲ್ಲಿರ್ತಕ್ಕಂಥ ನಿರಾಶ್ರಿತ ಕೇಂದ್ರದಲ್ಲಿ ನಮ್ಮ ನಜೀರ್ ಸಾಬ್ ಅವರ ನೇತೃತ್ವದಲ್ಲಿ ಇವತ್ತು 6/8 25ನೇ ತಾರೀಖಿದಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಅಭಿಮಾನಿಗಳು ಆಗಮಿಸಿ ಯಶಸ್ವಿಗೊಳಿಸಬೇಕಂತ ಕೋರ್ತೇವೆ.
ಬಡವರ ಕಣ್ಣಿವನು, ಧರ್ಮಕ್ಕೆ ದೊರೆಯುವನು, ನ್ಯಾಯದ ನೆರಳಿವನು, ನೆನೆದವರ ಸಲಹುವನು, ವೀರಪ್ಪ ನಾಯಕನು, ನಮ್ಮ ವೀರಪ್ಪ ನಾಯಕನು.